Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಸೀಸನ್ 11ರ ಎರಡನೇ ವಾರದ ಮೊದಲನೇ ದಿನದ ಬೆಳಗಿನ ಮೊದಲ ಪ್ರೊಮೋದಲ್ಲಿ ಕ್ಯಾಪ್ಟನ್ ಹಂಸ ವಿರುದ್ಧ ಸೇಡ್ ತೀರಿಸ್ಕೊಳ್ಳೋಕೆ ಹವಣಿಕೆ ಹಾಕಿದ್ದ ಲಾಯರ್ ಜಗದೀಶ್ ಹಂಸ ಅವ್ರನ್ನ ವಾಶ್ರೂಮಿಂದ ಅವರ ಐಟಮ್ಸ್ ತರಿಸ್ಕೊಳ್ಳೋ ವಿಚಾರಕ್ಕೆ ಕಾಮಿಡಿ ಮಾಡ್ತಾ ಉರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ರು ಮತ್ತು ಅವರು ತಮ್ಮ ಟ್ರ್ಯಾಕ್ನ ಚೂರು ಬದಲಿಸಿದ ಹಾಗೆ ಕಾಣಿಸ್ತಾ ಇತ್ತು. ಈಗ ದಿನದ ನಾಲ್ಕನೇ ಪ್ರೊಮೋ ನೋಡ್ತಿದ್ರೆ ಲಾಯರ್ ಜಗದೀಶ್ ಮೊದಲ ವಾರದ ನಡವಳಿಕೆಯಿಂದ ಏನೂ ಕೂಡ ಬದಲಾವಣೆ ಆಗಿಲ್ಲ ಅಂತ ಅನ್ನಿಸ್ತು. ಅದೇನೋ ಹೇಳ್ತಾರಲ್ಲ, ಅದು ಯಾವಾಗಲೂ ಡೊಂಕು ಅಂತ, ಆ ಥರ ಆಯಿತು ಈ ಕತೆ. ಈಗ ಚೈತ್ರ ಅವ್ರ ಮೇಲೆ ಸುಮ್ಮನೆ ಕಾಲು ಕೆರ್ಕೊಂಡು ಜಗಳಕ್ಕೆ ಹೋಗ್ತಾ ಕಳೆದ ವಾರ ಧನರಾಜ್ ಅವ್ರನ್ನ ಟಾಸ್ಕ್ನಲ್ಲಿ ಮಾನಸಿಕವಾಗಿ ಕುಗ್ಸೋಕೆ ಪ್ರಯತ್ನ ಮಾಡಿದ ಹಾಗೆ ಇಲ್ಲಿ ಹಂಸ ಅವ್ರಿಗೂ ಕೂಡ ಮಾಡೋಕೆ ಪ್ರಯತ್ನ ಪಟ್ಟಿದ್ದಾರೆ. ಹಂಸ ಅವರು ಅದ್ಭುತವಾಗಿ ಲಾಯರ್ ಜಗದೀಶ್ ಅವರಿಗೆ ಕೌಂಟರ್ ಕೊಟ್ಟಿದ್ದಾರೆ. ಇದು ನಿಜವಾಗ್ಲೂ ನಮಗೆ ಅನಿರೀಕ್ಷಿತ. ಯಾಕೆ ಅಂತಂದ್ರೆ ಮೊದಲ ವಾರ ಹಂಸ ಅವರು ತುಂಬಾ ಸೈಲೆಂಟ್ ಆಗಿದ್ರು, ಕ್ಯಾಪ್ಟನ್ ಆದ್ಮೇಲೆ ತುಂಬಾ ಎಮೋಷನಲ್ ಆಗಿದ್ರು. ಕ್ಯಾಪ್ಟನ್ಸಿ ವಿಚಾರದಲ್ಲೂ ತಮ್ಮ ನಿಲುವುಗಳನ್ನ ತಗೊಳ್ಳೋದ್ರ ಬಗ್ಗೆ ಅವರಿಗೆ ಗೊಂದಲಗಳು ತುಂಬಾ ಇದ್ವು. ಆದರೆ ಕಿಚ್ಚನ ಪಂಚಾಯತಿನಲ್ಲಿ ಕಿಚ್ಚ ಸುದೀಪ್ ಅವರು ಹಂಸ ಅವರನ್ನ ಸರಿಯಾಗಿ ಹುರಿದುಂಬಿಸಿ ರೆಡಿ ಮಾಡಿದ್ದು ಇಲ್ಲಿ ಒಳ್ಳೆ ಫಲಿತಾಂಶ ಕೊಡ್ತಾ ಇದೆ ಅಂತ ಅನ್ಬಹುದು. ಲಾಯರ್ ಜಗದೀಶ್ ಅವರಿಗೆ ಮುಖಕ್ಕೆ ಹೊಡೆದ ಹಾಗೆ ಮಾತಾಡಿರೋ ಹಂಸ, ನೀವು ಏನಿಲ್ಲಿ ಡಾನಲ್ಲ, ನಾನಿಲ್ಲಿ ಮೇಂಟೈನ್ ಮಾಡೋಕ್ಕಿರೋದು, ನೀವು ಕೇಳಿದ್ದು ತರಿಸ್ಕೊಡೋಕ್ಕಲ್ಲ, ನಾನು ಮನೆಯಿಂದ ಹೋಗು ಅಂತ ಹೇಳಕ್ಕೆ ನೀನು ಯಾರು ಅಂತ ಸರಿಯಾಗಿ ಪಂಚ್ಗಳನ್ನು ಕೊಟ್ಟು ಜಗದೀಶ್ ಅವರ ಬಾಯಿ ಮುಚ್ಚಿದ್ದಾರೆ. ಹಂಸ ಅವರು ಇವತ್ತು ಜಗದೀಶ್ ಅವರನ್ನ ಕೌಂಟರ್ ಮಾಡಿರೋ ರೀತಿಯಿಂದ ಇನ್ನು ಮನೆಯವರೆಲ್ಲರೂ ಜಗದೀಶ್ ಅವ್ರನ್ನ ಧೈರ್ಯವಾಗಿ ಮಟ್ಟ ಹಾಕೋ ಒಂದು ದಾರಿ ಸಿಕ್ತು ಅಂತಾನೆ ಅನ್ಬಹುದು. ಹಂಸ ಅವರು ಈ ರೀತಿ ಧೈರ್ಯದಿಂದ ಎದ್ದು ನಿಂತಿರೋದು ಶೋ ದೃಷ್ಟಿಯಿಂದ ನಿಜವಾಗಲೂ ತುಂಬಾ ಒಳ್ಳೆಯದು.